ದಿಂಗಾಲೇಶ್ವರ ಶ್ರೀಗಳ ಬಗ್ಗೆ ನನಗೆ ಅತ್ಯಂತ ಗೌರವ ಇದೆ. One of the most intellectual person, modern ಏರಾದಲ್ಲಿ ಇರ್ತಕ್ಕಂಥ one of the most intellectual personality ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಅವರಿಗಾದಂಥ ಶಕ್ತಿ ಇದೆ, ಅವರಿಗಾದಂಥ ಜನರು, ಲಕ್ಷಾಂತರ ಜನರು ಬರೀ ಧಾರವಾಡ ಜಿಲ್ಲೆ ಅಲ್ಲ, ಅವ್ರಿಗೆ ಫಾಲೋ ಮಾಡ್ತಾ ಇದ್ದಾರೆ. ಅವ್ರು ಬರೋದ್ರಿಂದ ರಾಜಕೀಯದಲ್ಲಿ ಏನಾಗುತ್ತೆ ಅಂತಕ್ಕಂಥದ್ದು ವಿಶೇಷ ನನಗೆ ಮಾಡೋಕ್ಕಾಗೋದಿಲ್ಲ. But I have got highest regard and respect for him. ಅವರ ಆಶೀರ್ವಾದದಿಂದ ಕೂಡ ನಾವು ಈ ಮುಂದೆ ಚುನಾವಣೆಗೆ ಹೋಗ್ತಾ ಇದೀವಿ ಅಂತ ತಮ್ಮಲ್ಲಿ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಸರ್, ಅವರ
ಹೈಕಮಾಂಡ್ ಮಟ್ಟದಲ್ಲಿ ಏನಾದ್ರು ಚರ್ಚೆ ಆಗಿದೆಯಾ ಅಂತ?
ಹೈಕಮಾಂಡ್ ನನಗೆ ಗೊತ್ತಿಲ್ಲ, ನನಗೆ ಮಾಹಿತಿ ಇಲ್ಲ.
ಇನ್ ಕೇಸ್
ಭಾವೈಕ್ಯತೆಗೆ ಹೆಸರಾಗಿರ್ತಕ್ಕಂಥದ್ದು ಅದು ಒಂದು ಮಠ ಇದೆ. ಅದ್ರ ಜೊತೆಗೆ ಅವ್ರ ಪರ್ಸನಾಲಿಟಿನೂ ಇದೆ. ಅವರು ಅವರ ನಿಜ ಜೀವನದಲ್ಲಿ ಅವರು ಬಾ ಅವ್ರು ಬೆಳೆಸ ಅವ್ರು ಬಂದಿರತಕ್ಕಂಥ ಹಿನ್ನೆಲೆ, ಆ ಮಠದ ಹಿನ್ನೆಲೆ ಕೂಡ ನನಗೆ ವೈಯಕ್ತಿಕವಾಗಿ ಭಾಳ ಅವ್ರ ಬಗ್ಗೆ ಅಪಾರವಾದ ಗೌರವ ಇದೆ. The way he has lived and ಅವ್ರು ಯಾವುದಕ್ಕೂ ಆ, ಯಾವುದೇ ರೀತಿಯಾದ ಒಂದು ತೀರ್ಮಾನವನ್ನು ತಗೊಂಡಾಗ ಲೈಫಲ್ಲಿ ನಾನು ಭಾಳ ಹತ್ತಿರ ನೋಡಿದ್ದೇನೆ. ಕಳೆದ ಇತ್ತು ವರ್ಷ ಇಪ್ಪತ್ತು ವರ್ಷ ನನಗೆ ಅನುಭವ ಇದೆ. Is a very secular ಇರ್ತಕ್ಕಂಥ ಒಬ್ಬ ಸ್ವಾಮೀಜಿ ಇದ್ದಾರೆ. ಹಂಗಾಗಿ ಯಾವ ರೀತಿಯಾದಂಥ ರಿಸಲ್ಟ್ ಬರ್ತದೆ ಅಂತಕ್ಕಂಥದ್ದು ನಾವು ಕಾದು ನೋಡಬೇಕು.
ವಿನಯ್ ಕುಲಕರ್ಣಿ ಇನ್ನು ಮಾತಾಡ್ತಾ ಒಂದು ಮಾತು ಹೇಳಿದ್ರು, ಧಾರವಾಡ ಜಿಲ್ಲೆಯಲ್ಲಿ ಹಿಟ್ಲರ್ ಆಡಳಿತ ನಡೆದಿದೆ.
ಅಲ್ಲ ಅದು ಅಲ್ಲ, ಅವರಿಗಾದಂಥ ನೋವನ್ನು ಅವ್ರು ತೋಡ್ಕೊಂಡಿದ್ದಾರೆ, ಎಕ್ಸ್ಪೀರಿಯನ್ಸ್ಗಳು ಅವರಿಗಿದೆ. See, personally what Vinay has gone through, nobody should go through. ಅವ್ರ ಫ್ಯಾಮಿಲಿಗೆ ನಾ ಮೀಟ್ ಆಗೋಕ್ಕಾಗಿಲ್ಲ, ಅವ್ರ ಮಕ್ಕಳನ್ನ ಕೂಡ ಇಲ್ಲಿ ಬಂದು ಕಾಣ್ತಕ್ಕಂಥ ಪರಿಸ್ಥಿತಿಲಿ ಇಲ್ಲ. ಈ ಭಾಗದ ಕಳೆದ ನಾಲ್ಕು ವರ್ಷದಿಂದ ಅವ್ರು ಬರ್ಲಿಕ್ಕಾಗಿಲ್ಲ. ಆ ನೋವನ್ನು ಅವ್ರು ತೋಡ್ಕೊಂಡಿದ್ದಾರೆ. ಯಾಕಂದ್ರೆ ಅವ್ರಿಗೆ ನೇರವಾಗಿ apart from politically it is been targeted personally ಅಂತಕ್ಕಂಥದ್ದು ಇಡೀ ಕರ್ನಾಟಕ ಗುರ್ತಿದೆ. So he is gone over it because especially ಅವ್ರ ವೈಫು, ಅವ್ರ family, they have taken this stress to a different level. ಹಂಗಾಗಿ ಅವ್ರು ಹೇಳಿರ್ತಕ್ಕಂಥದ್ದು ಏನು ತಪ್ಪಿಲ್ಲ.